ನಮಸ್ಕಾರ ವೀಕ್ಷಕರೇ, kala tv kannada ಚಾನಲ್ಗೆ ಸ್ವಾಗತ. ಫ್ರೆಂಡ್ಸ್, ಇವತ್ತಿನ ವಿಡಿಯೋದಲ್ಲಿ ಮೂರು ಕೆ ಜಿ ಧನಿಯಾ ಹಾಗೆ ಮೂರು ಕೆ ಜಿ ಚಿಲ್ಲಿನ ಉಪಯೋಗಿಸ್ಕೊಂಡು ತುಂಬ ಸಿಂಪಲ್ಲಾಗಿ ಎರಡು ವರ್ಷಕ್ಕಾಗುವಷ್ಟು ಸಾಂಬಾರು ಪುಡಿನ ಹೇಗೆ ಮನೆಯಲ್ಲಿ ಸುಲಭವಾಗಿ ಮಾಡ್ಕೊಬೋದು ಅಂತ ಅಂದ್ಬಿಟ್ಟು ಈ ವಿಡಿಯೋದಲ್ಲಿ ಸರಳವಾಗಿ ನಿಮ್ಮ ಜೊತೆ ಹಂಚ್ಕೊಂಡಿದ್ದೀನಿ. ಈ ವಿಡಿಯೋ ನೋಡಿದ್ರೆ ಗೊತ್ತಾಗುತ್ತೆ ಯಾವ ರೀತಿ ಸಾಂಬಾರು ಪುಡಿನ ತುಂಬ ಸಿಂಪಲ್ಲಾಗಿ ವರ್ಷಕ್ಕೆ ಆಗುವಷ್ಟು ಮಾಡ್ಕೊಬೋದು ಅಂತ ಅಂದ್ಬಿಟ್ಟು ಈ ವಿಡಿಯೋ ನೋಡಿದ ತಕ್ಷಣವೇ ನಿಮ್ಗೆ ಗೊತ್ತಾಗುತ್ತೆ. ಇದೇ ರೀತಿ ನೀವು ಮಾಡಿ ನೋಡಿ, ತುಂಬಾ ಟೇಸ್ಟಿಯಾಗಿರುತ್ತೆ. ನಾವು ಮಾಡೋವಂಥ ಸಾಂಬಾರಾಗಿರ್ಬೋದು, ಸಾಂಬಾರು ಪುಡಿ ಉಪಯೋಗಿಸಿ ಮಾಡುವಂಥ ಪದಾರ್ಥಗಳಾಗಿರ್ಬೋದು, ತುಂಬಾ ಟೇಸ್ಟಿಯಾಗಿರುತ್ತೆ. ನೋಡಿ, ನಾನು ಆಲ್ರೆಡಿ ಆಲೇ ಚಿಲ್ಲಿ ಪೌಡ್ರು ಮತ್ತು ಧನಿಯಾ ಪೌಡ್ರನ್ನ ಯಾವ ರೀತಿ ಯಾವ ರೀತಿ ಸರಳವಾಗಿ ಮಾಡ್ಕೊಬೋದು ಅಂತಂದ್ಬಿಟ್ಟು ನಾನು ಆಲೇ ಆಲ್ರೆಡಿ ಅಪ್ಲೋಡ್ ಮಾಡಿದ್ದೀನಿ. ನಿಮಗೆ ಬೇಕು ಅನಿಸಿದ್ರೆ ಈ ನಾನು ಮಾಡೋವಂಥ ವಿಡಿಯೋಗಳು ಇಷ್ಟ ಆದರೆ, ಹಾಗೆ ಸಾಂಬಾರು ಪುಡಿ ಲಿಂಗಾಯತರು ಮನೆತನದಲ್ಲಿ ಯಾವ ರೀತಿ ಮಾಡ್ತಾರೆ ಅಂತ ನಿಮಗೇನಾದರೂ ಕುತೂಹಲ ಇದ್ದರೆ ಈ ವಿಡಿಯೋನ ಚೆಕ್ ಮಾಡಿ ಗೊತ್ತಾಗುತ್ತೆ. ನಾನು ಈಗ ಧನಿಯಾ ಪುಡಿ ಮಾಡೋದಕ್ಕೆ ಒಂದು ಕೆ ಜಿ ಕಡಲೆಕಾಳನ್ನು ಹುರ್ಕೊತಾ ಇದ್ದೀವಿ. ಕಡಲೆ ಬೇಳೆ ಬೇಕಾದರೂ ಹಾಕ್ಬೋದು, ಇಲ್ಲಾಂತಂದರೆ ಕಡಲೆ ಕಾಳು ಹಾಕಿದ್ರೆ ತುಂಬ ಇದ್ರ ಸಿಪ್ಪೆ ಎಲ್ಲ ಇರುತ್ತಲ್ವ, ಅದಕ್ಕೋಸ್ಕರ ಸಿಪ್ಪೆ ಎಲ್ಲನ ಹಾಗೇ ನಾವು ಉಪಯೋಗ ಮಾಡಬೇಕು ಅಂತಂದ್ಬಿಟ್ಟು ನಾನು ಕಡಲೆಕಾಳನ್ನು ಉಪಯೋಗ ಮಾಡ್ತಾಯಿದ್ದೀನಿ. ಕಡಲೆಕಾಳು ಇಷ್ಟ ಇಲ್ಲ ಅನ್ನೋರು ಕಡಲೆಬೇಳೆನ ಉಪಯೋಗ ಮಾಡ್ಕೊಬೋದು. ಚೆನ್ನಾಗಿ ಹದವಾಗಿ ಹುರ್ಕೊಬೇಕಾಗುತ್ತೆ. ನೋಡಿ, ಅಲ್ಲೇ ಕಡಲೆಕಾಳೆಲ್ಲನ ಬಾಯಿ ಬಿಡ್ತಾಯಿದೆ, ಅಂದರೆ ಕಡಲೆ ಥರ ಆಗ್ತಾಯಿದೆ. ಅಲ್ಲಿವರೆಗೂ ನಾನು ಹುರ್ಕೊತಾ ಇದ್ದೀನಿ. ನಿಮಗೆ ನೋಡ್ತಾ ಇದ್ದರೆ ಗೊತ್ತಾಗ್ತಾಯಿದೆ ಎಷ್ಟು ಚೆನ್ನಾಗಿ ಒಂದೇ ಸಮನಾಗಿ ಹುರಿದಿದ್ವಿ ಅಂತಂದ್ಬಿಟ್ಟು. ಯಾಕೆಂದರೆ ಕೈ ಆಡಿಸ್ತಾ ಉರಿತಾ ಉರಿತಾ ಇರಬೇಕಾಗುತ್ತೆ, ಕೈ ಬಿಡಬಾರ್ದು ಯಾವುದೇ ಕಾರಣಕ್ಕೂ. ನಾವು ಇಲ್ಲಿ ಎರಡು ಸ್ಟವನ್ನು ಉಪಯೋಗಿಸ್ಕೊಂಡು, ದೊಡ್ಡ ಸ್ಟವ್ ಮತ್ತು ದೊಡ್ಡ ಬಾಣಲಿನ ಉಪಯೋಗಿಸ್ಕೊಂಡು ನಾವು ಮಾಡ್ತಾಯಿದ್ದೀವಿ. ಊರಿಗೆ ಹೋಗಿದ್ವಿ, ಮಾಡಲೇಬೇಕು ಅಂತ ಹೇಳಿದ್ರು. ಹಾಗಾಗಿ ಮತ್ತು ನಾವು ಯಾವತ್ತು ಅಂದರೆ ಅವತ್ತೇ ಉರಿಯೋದಿಲ್ಲ, ಹಾಗಾಗಿ ನೈಟ್ ಉರಿತಾ ಇದ್ದೀವಿ. ಇವಾಗ ಕಡಲೆ ಕಾಳಾಯಿತು. ಈಗ ಹೆಸ್ರು ಕಾಳನ್ನು ಸಹ ಒಂದು ಕೆ ಜಿ ಉಪಯೋಗ ಮಾಡ್ತಾಯಿದ್ದೀವಿ. ಹೆಸ್ರು ಕಾಳನ್ನು ಅದೇ ರೀತಿ ಹುರ್ಕೊಬೇಕಾಗುತ್ತೆ, ಒಂದೇ ಸಮನಾಗಿ ಚೆನ್ನಾಗಿ ಹದವಾಗಿ ಹುರ್ಕೊಬೇಕಾಗುತ್ತೆ. ದೊಡ್ಡ ಸ್ಟವ್ ಆಗಿರೋದ್ರಿಂದ ಯಾವಾಗಲೂ ಕೈ ಆಡಿಸ್ತಲೇ ಇರಬೇಕಾಗುತ್ತೆ. ನೋಡಿದ್ರೆ ನಿಮ್ಗೆ ಗೊತ್ತಾಗ್ತಾಯಿದೆ ಎಷ್ಟು ದೊಡ್ಡ ಸ್ಟೌವು ಮತ್ತು ಹಾಗೆಯೇ ಬಾಣಲೆನೂ ಸಹ ತುಂಬಾ ದೊಡ್ಡದಾಗಿದೆ. ನಾವು ವಾರದ ದಿವಸ, ನಾವು ಮನೆ ದೇವರು ವಾರ ಮಾಡ್ತೀವಲ್ಲ, ಆ ವಾರದ ದಿವಸ ಉರಿಯೋದಿಲ್ಲ. ಅರ್ಧ ಕೆ ಜಿ ಜೀರಿಗೆನ ಹುರ್ಕೊತಾ ಇದ್ದೀವಿ. ಹಾಗೆ ಅರ್ಧ ಕೆ ಜಿ ಹಸಿ ಜೀರಿಗೆನ ಹಾಕ್ಕೊತಾ ಇದ್ದೀವಿ. ನೋಡಿ, ಇದು ಹುರಿದಿರೋ ಸಾಮಗ್ರಿಗಳನ್ನೆಲ್ಲ ಹಾಕ್ಕೊಳೋದು ಒಂದು ಬಾಣಲಿ, ದೊಡ್ಡ ಬಾಣಲಿ. ಅದಕ್ಕೆ ಅರ್ಧ ಕೆ ಜಿ ಹಸಿ ಜೀರಿಗೆನ ಹಾಕ್ಕೊತಾ ಇದ್ದೀವಿ. ಹಸಿ ಜೀರಿಗೆ ಹಾಕೊಳೋದ್ರಿಂದ ಸ್ಮೆಲ್ಲು ಚೆನ್ನಾಗಿರುತ್ತೆ. ಹಾಗಾಗಿ ಹುರಿದ್ಬಿಟ್ಟು ಹಾಕೊಬೇಕು, ಹಸಿದು ಹಾಕೊಬೇಕು. ಈಗ ಕಡಲೆಕಾಳು ಆಯಿತು. ಕಡಲೆಕಾಳನ್ನು ಸಹ ಚೆನ್ನಾಗಿ ಹದವಾಗಿ ಹುರ್ಕೊಂಡಿದ್ದಾಯಿತು. ಅದನ್ನು ತೆಗೆದ್ಬಿಟ್ಟು ಒಂದು ಬಾಣಲಿಗೆ ಶಿಫ್ಟ್ ಮಾಡ್ಕೊತಾ ಇದ್ದೀವಿ. ಅದಾದಮೇಲೆ ಈಗ ತೊಗರಿ ಬೇಳೆನ ಹಾಕ್ಕೊತಾ ಇದ್ದೀನಿ. ಒಂದು ಕೆ ಜಿ ತೊಗರಿ ಬೇಳೆ ಇದೆ. ನೋಡಿದ್ರೆ ನಿಮಗೆ ಗೊತ್ತಾಗ್ತಾ ಇದೆ ಇದು ಬೆಳೆದಿರೋ ಬೇಳೆ, ಯಾವುದೇ ಕಲರ್ ಇಲ್ಲ ಏನಿಲ್ಲ. ನೋಡಿ, ಯಾವ ಕಲರು ಕಟ್ಟಿಲ್ಲ ಏನಿಲ್ಲ, ಎಷ್ಟು ವೈಟ್ ವೈಟ್ ಆಗಿದೆ. ಅದೇ ರೀತಿ ಊರುಗಳಲ್ಲೆಲ್ಲ ಉಪಯೋಗ ಮಾಡೋದು. ಈಗ ಜೀರಿಗೆ ಆಯಿತು. ಜೀರಿಗೆನೂ ಸಹ ಅರ್ಧ ಕೆ ಜಿ ಹುರ್ಕೊಂಡಿದ್ದಾಯಿತು. ನೋಡಿ, ಅದಾದಮೇಲೆ ತೊಗರಿಬೇಳೆನೂ ಹುರಿದಿದ್ದಾಯಿತು. ಬೇಗ ಬೇಗ ಆಗುತ್ತೆ. ಈ ಬಾಣಲೆಲ್ಲ ದೊಡ್ಡ ಬಾಣಲೆ ಆಗಿರೋದ್ರಿಂದ ಬೇಗ ಬೇಗ ಆಗುತ್ತೆ. ಅದಕ್ಕೆ ಒಂದು ಮೂರು ನಾಲ್ಕು ಜನ ಸೇರಿಕೊಂಡು ನಾವು ಮಾಡ್ತಾಯಿದ್ದೀವಿ. ನಾವು ಊರಿಗೆ ಹೋಗಿದ್ವಲ್ಲ ಜಾತ್ರೆಗೆ, ಆಗ ಹೇಳಿದ್ರು ಮಾಡಿಕೊಡಿ ಅಂತ ಅಂದ್ಬಿಟ್ಟು. ನಾವು ಅವತ್ತು ಭಾನುವಾರ ಇತ್ತು, ಮನೆ ದೇವ್ರಿಗೆ ಹೋಗ್ಬಿಟ್ಟು ಬಂದ್ವಿ. ಮನೆ ದೇವ್ರಿಗೆ ಹೋಗೋ ದಿವಸನೂ ಬಾಣಲಿ ಇಡಬೇಡಿ ಉರಿಬೇಡಿ ಅಂತ ಅಂದ್ರಂತೆ. ಅದಕ್ಕಾಗಿ ಅವ್ರು ಹುರ್ದಿರಲಿಲ್ಲ. ನಾವು ಬಂದ ಮೇಲೆ ಸಂಜೆ ಎಲ್ಲ ಆಗೋಗಿತ್ತು, ಆರು ಗಂಟೆ ಆಗಿತ್ತು. ಅದಾದಮೇಲೆ ಅಡುಗೆ ಮಾಡಿ ಊಟ ಮಾಡೋದ್ರೊಳಗೆ ಹತ್ತು ಗಂಟೆ ಆಯಿತು. ಅದಕ್ಕೋಸ್ಕರ ಹುರಿತಾ ಇದ್ದೀವಿ ನೋಡಿ. ಈಗ ಅಕ್ಕಿನೂ ಸಹ ಆಯಿತು. ಅಕ್ಕಿನೂ ಸಹ ಕೆಂಪಳ ಹುರಿಬೇಕು. ಒಂದು ಕೆ ಜಿ ಅಕ್ಕಿನೂ ನಾವು ಹುರ್ಕೊಂಡಿದ್ದೀವಿ. ಅದಾದಮೇಲೆ ಈಗ ಧನಿಯಾ ಹುರ್ಕೊತಾ ಇದ್ದೀವಿ ನೋಡಿ. ಧನಿಯಾನು ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ಹುರ್ಕೊಬೇಕು. ಎಲ್ಲ ಕ್ಲೀನ್ ಮಾಡಿ ಮಾಡ್ಕೊಂಡಿರಬೇಕು. ಮೊದಲೇ ನಾವು ಹಾಗೇ ಹುರಿಯೋದಿಲ್ಲ ನೋಡಿ. ಎಲ್ಲ ಕ್ಲೀನ್ ಮಾಡಿ ಮಾಡಿಕೊಂಡಾದಮೇಲೆ ಅದನ್ನೆಲ್ಲ ಚೆಕ್ ಮಾಡಿ ಎಲ್ಲ ಆದಮೇಲೆ ಒಣಗಿಸ್ಬೇಕು. ಒಂದು ಅರ್ಧ ದಿವಸ ಒಣಕೊಂಡ್ರೆ ಬೇಗ ಬೇಗ ನಾವು ಹುರ್ಕೊಬೋದು. ಇದು ಉದ್ದಿನಬೇಳೆ, ಉದ್ದಿನಬೇಳೆ ಅರ್ಧ ಕೆ ಜಿ ಹುರಿದಿದ್ದೀವಿ. ಅರ್ಧ ಕೆ ಜಿ ಸಾಕು, ಉದ್ದಿನಬೇಳೆ ಜಾಸ್ತಿ ಬೇಡ. ಒಂದು ಕೆ ಜಿ ಕಡಲೆಕಾಳು, ಒಂದು ಕೆ ಜಿ ಹೆಸ್ರು ಕಾಳು, ಒಂದು ಕೆ ಜಿ ಅಕ್ಕಿ, ಒಂದು ಕೆ ಜಿ ತೊಗರಿ ಬೇಳೆ, ಅದಾದಮೇಲೆ ಒಂದು ಕೆ ಜಿ ಜೀರಿಗೆನೂ ಸಹ ಹಾಕಿದ್ದೀವಿ. ಆದರೆ ಉದ್ದಿನ ಬೇಳೆ ಮಾತ್ರ ಅರ್ಧ ಕೆ ಜಿ ಹಾಕ್ಕೊಂಡಿದ್ದೀವಿ. ಅದು ಜಾಸ್ತಿ ಹಾಕ್ಬಾರ್ದು, ಅದಕ್ಕೋಸ್ಕರ ಅರ್ಧ ಕೆ ಜಿ ಹಾಕ್ಕೊಂಡಿರೋದು. ಕಾಲು ಕೆ ಜಿ ಮೆಣಸನ್ನು ನೋಡಿ ನನ್ನ ಮೈದಾ ಹುರಿತಾ ಇದ್ದಾರೆ. ನಾವು ಈ ಕಡೆ ಧನ್ಯ ಹುರಿಕೊಂಡು ಹುರ್ಕೊತಾ ಇದ್ದೀನಿ. ಮೂರು ಕೆ ಜಿ ಧನ್ಯ ಟೋಟಲ್ ಹುರ್ಕೊಬೇಕು. ಅದು ಸಣ್ಣ ಪುಟ್ಟ ನಾವು ಇದನ್ನೆಲ್ಲ ಇರುತ್ತಲ್ವ, ಸಣ್ಣ ಪುಟ್ಟ ವಸ್ತುಗಳೆಲ್ಲ ಇರುತ್ತಲ್ಲ, ಸಾಸಿವೆ, ಜೀರಿಗೆ, ಮೆಂತ್ಯ ಎಲ್ಲನ ಸಣ್ಣ ಬಾಣಲೀಲಿ ಹುರ್ಕೊತಾ ಇದ್ದಾರೆ. ನಾನು ಇಲ್ಲಿ ದೊಡ್ಡ ಬಾಣಲೀಲಿ ಒಂದು ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಧನ್ಯನ ಹುರ್ಕೊತಾ ಇದ್ದೀವಿ. ತುಂಬ ಜಾಸ್ತಿ ಬೇಡ, ಎಣ್ಣೆ ಒಂದು ಸ್ವಲ್ಪ ಹಾಕ್ಕೊಬೇಕಾಗುತ್ತೆ ನೋಡಿ. ಒಂದು ಅರ್ಧ ಕೆ ಜಿ ಮುಕ್ಕಾಲು ಕೆ ಜಿ ನಾವು ಧನ್ಯನ ಒಂದೇ ಸಲ ಹುರ್ಕೊಂಬೋದು. ಅಷ್ಟು ದೊಡ್ಡದಾಗಿದೆ ಇದು ಬಾಣಲಿ. ಏನಕ್ಕೆ ರಾತ್ರಿ ಮಾಡ್ತಾಯಿದ್ದೀವಿ ಅಂತಂದರೆ ಭಾನುವಾರ ಆಗಿತ್ತು. ಭಾನುವಾರ ಆದಷ್ಟು ನಾವು ಬುಧವಾರ ಹುರಿಯೋದು, ಮತ್ತು ಮಂಗ್ ಮಂಗಳವಾರ ಆಗಿರ್ಬೋದು. ನಾವು ವಾರ ದಿವಸ ಮಾಡ್ತೀವಲ್ಲ, ಸೋಮವಾರ ನಾವು ಮಾಡೋದು ವಾರನ, ಸೋಮವಾರ ಮತ್ತು ಗುರುವಾರ, ಶುಕ್ರವಾರ ಈ ಥರ ಎಲ್ಲ ಹುರಿಯೋದಿಲ್ಲ. ಅದಕ್ಕೋಸ್ಕರ ನಾವು ಮೂರು ದಿವಸ ಅಲ್ಲೇ ಉಳ್ಕೊಬೇಕಾಗುತ್ತೆ ಅಂತಂದ್ಬಿಟ್ಟು ನಾವು ನೈಟನ್ನೇ ಹುರ್ಕೊತಾ ಇದ್ದೀವಿ. ಈಗ ಮೆಂತ್ಯ ಹುರ್ಕೊತಾ ಇದ್ದಾರೆ. ಕಾಲು ಕೆ ಜಿ ಮೆಂತ್ಯ, ಕಾಲು ಕೆ ಜಿ ಮೆಣಸು, ಕಾಲು ಕೆ ಜಿ ಮೆಂತ್ಯ ಹಾಕ್ಕೊತಾ ಇದ್ದೀವಿ. ಮೂರು ಕೆ ಜಿಗೆ ಕಾಲು ಕೆ ಜಿ ಮೆಣಸು, ಕಾಲು ಕೆ ಜಿ ಮೆಂತ್ಯ ಆದರೆ ಸಾಕಾಗುತ್ತೆ ನೋಡಿ.
ಧನ್ಯಕ್ಕೆ.
ಇದನ್ನೆಲ್ಲನೂ ಸಹ ಚೆನ್ನಾಗಿ ಹದವಾಗಿ ಹುರ್ಕೊಬೇಕಾಗುತ್ತೆ. ಒಂದೇ ಸಮನಾಗಿ ಹುರ್ಕೊಬೇಕು, ಆದಷ್ಟು ಸೀಸಬಾರ್ದು, ಅಷ್ಟು ಚೆನ್ನಾಗಿ ನೀಟಾಗಿ ಹುರ್ಕೊಬೇಕಾಗುತ್ತೆ ನೋಡಿ.
ಎಲ್ರು ಇಲ್ಲಿ ನೋಡಿ ನೋಡಿ ಅಯ್ಯ.
ಒಂದು ಸ್ವಲ್ಪ ನೋಡಿದ್ರೆ ಗೊತ್ತಾಗ್ತಾ ಇರುತ್ತೆ. ಎಲ್ಲನೂ ಚೆಕ್ ಮಾಡ್ತಾಯಿದ್ದೀವಿ. ಬೇಗ ಬೇಗ ಸ್ಟೌವ್ ಜಾಸ್ತಿ ದೊಡ್ಡದಾಗಿರೋದ್ರಿಂದ ಹಾಗೆ ಬಾಣಲಿನೂ ಜಾಸ್ತಿ ಇರೋದ್ರಿಂದ ಉರಿ ತುಂಬ ಜೋರಾಗಿ ಉರಿತಾ ಇರುತ್ತೆ. ಹಾಗಾಗಿ ನಾವು ಕೈ ಬಿಡ್ದಲೇ ಚೆನ್ನಾಗಿ ತಿರುಗಬೇಕಾಗುತ್ತೆ. ಇಲ್ಲಾಂತಂದರೆ ಕೆಳಗಡೆ ಇರೋದೆಲ್ಲ ಬೇಗ ಬೇಗ ಸೀದೋಗ್ಬಿಡುತ್ತೆ. ಅದನ್ನು ನೋಡಿಕೊಂಡು ಹುರ್ಕೊಬೇಕಾಗುತ್ತೆ. ಈ ಥರ ಬಾಣಲಿಗಳೆಲ್ಲನೂ ಇರೋದಿಲ್ಲ ಬೇರೆಯವ್ರಿಗೆಲ್ಲನ, ಇದ್ದಾಗ ನಾವು ಉಪಯೋಗ ಮಾಡ್ಕೊತೀವಿ. ನಮ್ಮದು ಶಾಮೆ ಅನ್ನೋದು ಒಂದು ಅಂಗಡಿ ಇರೋದ್ರಿಂದ ಅಲ್ಲಿಂದಲೇ ಎಲ್ಲ ತೊಗೊಂಬಂದು ಹುರ್ಕೊತಾ ಇದ್ದೀವಿ. ಒಂದು ಇನ್ನೂರು ಗ್ರಾಮು ಮೆಂತ್ಯನ ಹುರಿದ್ಬಿಟ್ಟು ಹಾಕ್ಕೊಂಡಿದ್ದಾರೆ. ಇನ್ನೂರು ಗ್ರಾಮ್ ಸಾಕಾಗುತ್ತೆ ಮೆಂತ್ಯ. ಹಾಗೆ ಇದು ಸಾಸಿವೆ, ಸಾಸಿವೆ ಒಂದು ಕಾಲು ಕೆ ಜಿ ಹಾಕ್ಕೊಂಡಿದ್ದೀವಿ. ಸಾಸಿವೆನೂ ಅಷ್ಟೇ ಚಟಪಟ ಅಂತ ಸಿಡಿಯೋವರೆಗೂ ಸಿಡಿಸ್ಬಿಟ್ಟು ನಾವು ಚೆನ್ನಾಗಿ ಹುರ್ಕೊಬೇಕಾಗುತ್ತೆ.
ಈಗ ಧನಿಯಾ ಹುರ್ಕೊಂಡಿದ್ದಾಯಿತು, ಸಾಸಿವೆ, ಜೀರಿಗೆ, ಮೆಣಸು, ಮೆಂತ್ಯ ಎಲ್ಲ ಹುರ್ಕೊಂಡಿದ್ದಾಯಿತು. ಇದು ಕಾಲು ಕೆ ಜಿ ಅರ್ಶ ಅರಿಶಿಣದ ಗೋಟು. ಅರಿಶಿಣ ಗೋಟು ಚೆನ್ನಾಗಿ ಒಣಗಿಸಿರಬೇಕು. ಆ ಒಣಗಿಸೋದಾಗ ಚೆನ್ನಾಗಿ ಒಣಗ್ ಒಣಗಿಕೊಂಡಿರುತ್ತೆ. ಆವಾಗ ಕುಟ್ಬಿಟ್ಟು ನಾವು ಧನಿಯಾ ಪುಡಿಗೆ ಹಾಕೊಬೋದು. ಇದು ಒಂದು ಅರ್ಧ ಕೆ ಜಿ ಹಸಿ ಕರ್ಬೇವಿನ ಸೊಪ್ಪು. ಬಾಣಲಿ ಎಲ್ಲನ ಚೆನ್ನಾಗಿ ಬಿಸಿ ಇದೆ, ಆ ಬಿಸಿ ಒಳಗಡೆ ಮಾತ್ರ ಹುರ್ಕೊತಾ ಇದ್ದೀವಿ. ಅದನ್ನು ಹುರಿಯೋ ಅವಶ್ಯಕತೆ ಇರೋದಿಲ್ಲ. ಸ್ಟವ್ ಆಫ್ ಮಾಡಿಬಿಟ್ಟು ಬಿಸಿ ಇರಬೇಕಾದ್ರೆ ಬಾಣಲಿಲಿ ಹುರ್ಕೊಂಡು ಮತ್ತೆ ಬಿಸಿಲಲ್ಲಿ ಒಣಗಿಸ್ಬೇಕು. ಅದನ್ನೇ ಸಪ್ರೇಟ್ ಒಣಗಿಸ್ಬೇಕಾಗುತ್ತೆ. ಇಲ್ಲಾಂತಂದರೆ ನಾವು ಜೊತೆಗೆ ಹಾಕಿದ್ರೆ, ಈ ಧನಿಯಾದ ಜೊತೆಗೆಲ್ಲ ಕಾಳುಗಳ ಜೊತೆಗೆಲ್ಲ ಹಾಕಿದ್ರೆ ಒಂದು ಸ್ವಲ್ಪ ಗಾಳಿ ಬಂತು ಅಂದರೆ ತೂರ್ಕೊಂಡು ಹೊಟ್ಟೋಗ್ಬಿಡುತ್ತೆ ಕರ್ಬೇವಿನ ಸೊಪ್ಪು. ಅದಕ್ಕೋಸ್ಕರ ನಾವು ಸಪ್ರೇಟ್ ಹಾಕ್ಬಿಟ್ಟು ಲಾಸ್ಟಿಗೆ ನಾವು ಮಿಲ್ಲಿಗೆ ಹಾಕಬೇಕಾದ್ರೆ ಅದನ್ನೆಲ್ಲ ಮಿಕ್ಸ್ ಮಾಡ್ಕೊಬೇಕಾಗುತ್ತೆ. ಇದನ್ನು ಅಷ್ಟೇ, ಅರಿಶಿಣದ ಗೋಟು ಅಷ್ಟೇ ಸಪ್ರೇಟು ಒಣಗಿಸ್ಬೇಕಾಗುತ್ತೆ. ಅದೆಲ್ಲ ಬೇಗ ಬೇಗ ಒಣಗೋದಿಲ್ಲ, ಹಾಗಾಗಿ ಸಪ್ರೇಟ್ ಒಣಗಿಸಿದ್ರೆ ಚೆನ್ನಾಗಿ ಒಣಗುತ್ತೆ. ಈಗ ಒಂದು ಅರ್ಧ ಕೆ ಜಿ ಕಡಲೆನ ಹಾಕ್ಕೊತಾ ಇದ್ದೀವಿ. ಕಡಲೆನೆಲ್ಲ ಕ್ಲೀನ್ ಮಾಡಿಬಿಟ್ಟು, ಕಡಲೆ ಚೆನ್ನಾಗಿ ಮೊದಲೇ ಫ್ರೈ ಆಗಿರೋದ್ರಿಂದ ಸುಮ್ಮನೆ ಒಂದು ಸ್ವಲ್ಪ ತೋ ಬೆಚ್ಚಗೆ ಮೈ ಬೆಚ್ಚಗೆ ಮಾಡಿದ್ರೆ ಸಾಕಾಗುತ್ತೆ. ನೋಡಿ, ಈಗೆಲ್ಲ ಕಾಳುಗಳು ಹುರ್ಕೊಂಡಿದ್ದಾಯಿತು. ಈಗ ಚಿಲ್ಲಿನ ಹುರ್ಕೊತಾ ಇದ್ದೀವಿ. ಮೆಣಸಿನ್ಕಾಯಿನ ಹುರ್ಕೊಬೇಕು. ಬ್ಯಾಡಗಿ ಮೆಣಸಿನ್ಕಾಯಿ ಅರ್ಧ ಕೊಚ್ಚಿ ಹಾಕ್ಕೊತಾ ಇದ್ದೀವಿ, ಸಾಕು. ಅರ್ಧ ಕೆ ಜಿ ಕಲ್ಲರ್ಗೋಸ್ಕರ ಹಾಕ್ಕೊತಾ ಇರೋದು, ಕಲರು ಮತ್ತು ಟೇಸ್ಟ್ಗೋಸ್ಕರ ಬ್ಯಾಡಗಿ ಮೆಣಸಿನ್ಕಾಯಿ ಹಾಕ್ಕೊತಾ ಇರೋದು. ಅರ್ಧ ಕೆ ಜಿ ನಮಗೆ ಸಾಕಾಗುತ್ತೆ. ನಿಮಗೆ ಬೇಕು ಅಂದರೆ ಇನ್ನೊಂದು ಸ್ವಲ್ಪ ಜಾಸ್ತಿ ಹಾಕ್ಕೊಬೇಕಾಗುತ್ತೆ, ಇಲ್ಲಾಂದರೆ ಇಷ್ಟು ಹದದಲ್ಲಿ ಸಾಕು. ಚೆನ್ನಾಗಿ ಒಂದು ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಒಂದೇ ಸಮನಾಗಿ ಹದವಾಗಿ ಹುರ್ಕೊಬೇಕಾಗುತ್ತೆ ಫ್ರೆಂಡ್ಸ್. ಆದಷ್ಟು ನಾವು ಈ ಧನಿಯಾ ಎಲ್ಲ ಹುರ್ಕೊಬೇಕಾದ್ರೆ ಬೇರೆ ದಿನಗಳಲ್ಲಿ ಮತ್ತು ಆಷಾಢದಲ್ಲಿ ಅದೆಲ್ಲ ಶೂನ್ಯದಲ್ಲೆಲ್ಲ ಹುರಿಯೋದಿಲ್ಲ. ಒಳ್ಳೆ ದಿನದಲ್ಲಿ ಧನಿಯಾ ಎಲ್ಲ ಹುರಿಬೇಕು, ಮೆಣಸಿನ್ಕಾಯಿ ಎಲ್ಲ ಹುರಿಬೇಕು ಅಂತಂತಾರೆ. ಅದಕ್ಕೋಸ್ಕರ ನಾವು ಜಾಸ್ತಿ ಭಾನುವಾರ ಮತ್ತು ಬುಧವಾರ ಹುರ್ಕೊತೀವಿ. ಅದಾದಮೇಲೆ ವಾರದ ದಿವಸ ನಾವು ಮನೆ ದೇವ್ರ ವಾರ ಮಾಡ್ತೀವಲ್ಲ, ಅವತ್ತು ಹುರಿಯೋದಿಲ್ಲ. ಮಂಗಳವಾರ ಆಗಿರ್ಬೋದು, ಸೋಮವಾರ ಆಗಿರ್ಬೋದು, ಗುರುವಾರ, ಶುಕ್ರವಾರ ಎಲ್ಲ ಹುರಿಯೋದಿಲ್ಲ. ಶನಿವಾರ ಹುರಿತಾರೋ ಏನೋ ಗೊತ್ತಿಲ್ಲ. ನಾವು ಜಾಸ್ತಿ ಭಾನುವಾರ ಮತ್ತು ಬುಧವಾರ ಹುರ್ಕೊಳೋದು. ನೀವು ಯಾವ ಥರ ಹುರಿತಾರ, ಯಾವ ವಾರ ಹುರಿತಾರ ಅಂತಂದ್ಬಿಟ್ಟು ಕಮೆಂಟ್ ಮಾಡಿ ಹೇಳಿ. ನಾವು ವಾರ ಎಲ್ಲ ನೋಡ್ತೀವಿ ಹುರಿಬೇಕಾದ್ರೆ, ಅದಕ್ಕೋಸ್ಕರ ಹೇಳ್ತಾ ಇರೋದು. ಒಬ್ಬೊಬ್ಬರು ನೋಡ್ತಾರೆ, ಒಬ್ಬೊಬ್ರು ನೋಡೋದಿಲ್ಲ. ಆಮೇಲೆ ಅಮಾವಾಸ್ಯೆ ಹುಣ್ಣಿಮೆ ದಿವಸನೂ ಹುರಿಯೋದಿಲ್ಲ. ನೋಡಿ, ಎಲ್ಲ ಚೆನ್ನಾಗಿ ಚೆನ್ನಾಗಿ ಹುರ್ಕೊಂಡಿದ್ದೀವಿ, ಎಲ್ಲನೂ ಹುರ್ಕೊಂಡಿದ್ದೀವಿ. ಈಗೆಲ್ಲ ಮಿಕ್ಸ್ ಮಾಡ್ಕೊತಾ ಇದ್ದೀವಿ. ಇದನ್ನೆಲ್ಲ ಒಂದು ಮಧ್ಯಾಹ್ನ ಒಣಗಿಸ್ಬಿಟ್ಟು ಆಮೇಲೆ ಮಿಲ್ಗೆ ಹಾಕಿಸ್ಕೊಂಬರ್ಬೇಕಾಗುತ್ತೆ. ಧನ್ಯನ ಬೇರೆ ಸಪ್ರೇಟಾಗಿಯೇ ಒಣಗಿಸ್ಬಿಟ್ಟು ಆಮೇಲೆ ಚಿಲ್ಲಿನ ಸಪ್ರೇಟಾಗಿ ಒಣಗಿಸ್ಬಿಟ್ಟು ಆಮೇಲೆ ಒಂದು ಬಾಕ್ಸ್ಗೆ ಹಾಕ್ಕೊಂಡು ಎರಡೂ ತಗೊಂಡೋಗಿ ಮಿಲ್ಗೆ ಹಾಕಿಸ್ಕೊಂಬರೋದು. ನೋಡಿ, ಇದನ್ನು ಹಾಗೇನೆ ಸಪ್ರೇಟ್ ಸಪ್ರೇಟ್ ಹುರಿದಿದ್ದೀವಲ್ಲ, ಇದೇ ಧನಿಯಾ ಪುಡಿ ಆಗುತ್ತೆ. ಸಪ್ರೇಟು ಚಿಲ್ಲಿ ಮಾಡಿದ್ದೀವಲ್ಲ, ಚಿಲ್ಲಿ ಪೌಡ್ರೂ ಆಗುತ್ತೆ. ನೀವು ಬೇಕು ಅಂದರೆ ಮಿಕ್ಸ್ ಮಾಡ್ಕೊಬೋದು. ನಾನು ಸಾಂಬಾರು ಪುಡಿಗೋಸ್ಕರ ಮಾಡ್ತಾ ಇರೋದ್ರಿಂದ ಎರಡನ್ನೂ ಮಿಕ್ಸ್ ಮಾಡಿಬಿಟ್ಟು ಮಿಲ್ಗೆ ಹಾಕಿಸ್ಕೊಂಬತ್ತೀವಿ. ಈಗ ಒಂದು ಸ್ವಲ್ಪ ದಾಲ್ಚಿನ್ನಿ ಅಂದರೆ ಚಕ್ಕೆನ ಹಾಕ್ಬಿಟ್ಟು ಹುರ್ಕೊತಾ ಇದ್ದೀವಿ. ಒಂದು ನೂರು ಗ್ರಾಮ್ ಚಕ್ಕೆ ಸಾಕು. ನಮ್ಮದು ಲಿಂಗಾಯತರು ಮನೆತನದಲ್ಲೆಲ್ಲ ಚಕ್ಕೆ ಲವಂಗೆಲ್ಲ ಜಾಸ್ತಿ ಹಾಕೋದಿಲ್ಲ.
ಹಾಗಾಗಿ ಒಂದು ಸ್ವಲ್ಪ ಹಾಕ್ಕೊತಾ ಇದ್ದೀವಿ, ಒಂದು ನೂರು ಗ್ರಾಮ್ ಅಷ್ಟು ಹಾಕ್ಕೊತಾ ಇದ್ದೀವಿ. ನಿಮಗೆ ಜಾಸ್ತಿ ಬೇಕು ಅಂದರೆ ನೂರು ಗ್ರಾಮು ಇಲ್ಲ, ಅದು ಒಂದು ಸ್ವಲ್ಪ ಇದೆ, ಒಂದು ಐವತ್ತು ಗ್ರಾಮ್ ಇದೆ. ಹಾಗೆ ಒಂದು ಇಪ್ಪತ್ತರಿಂದ ಮೂವತ್ತು ಲವಂಗ ಹಾಕ್ಕೊತಾ ಇದ್ದೀವಿ. ಇಷ್ಟೇ ಮಸಾಲ ಪದಾರ್ಥಗಳನ್ನ ಉಪಯೋಗ ಮಾಡೋದು, ನಾವು ಜಾಸ್ತಿ ಮಸಾಲ ಪದಾರ್ಥಗಳನ್ನ ಉಪಯೋಗ ಮಾಡೋದಿಲ್ಲ. ನಾನು ಇಲ್ಲಿ ಬ್ಯಾಡಗೆ ಮೆಣಸಿನ್ಕಾಯಿ ಅರ್ಧ ಕೆ ಜಿ, ಮೂರು ಕೆ ಜಿ ಖಾರದ ಮೆಣಸಿನ್ಕಾಯಿನ ಹಾಕ್ಬಿಟ್ಟು ಎಲ್ಲ ಚೆನ್ನಾಗಿ ಹುರ್ಕೊಂಡಿದ್ದೀವಿ. ಈಗ ಬಿಸಿಲಲ್ಲಿ ಎಲ್ಲನೂ ಇಟ್ಬಿಟ್ಟು ಒಣಗಿಸ್ಬಿಟ್ಟು ಎರಡನ್ನೂ ಮಿಕ್ಸ್ ಮಾಡಿಬಿಟ್ಟು ಧನ್ಯ ಮತ್ತು ಹುರಿದಿರೋ ಮಸಾಲ ಪದಾರ್ಥಗಳನ್ನೆಲ್ಲನ ಮಿಕ್ಸ್ ಮಾಡಿಬಿಟ್ಟು ಅದಾದಮೇಲೆ ಚಿಲ್ಲಿ ಪೌಡ್ರು ಎಲ್ಲ ಮಿಕ್ಸ್ ಮಾಡಿಬಿಟ್ಟು ಹೋಗಿ ಸಾಂಬಾರು ಪೌಡ್ರನ್ನ ಹಾಕಿಸ್ಕೊಂಬಂದಿರೋದು. ಮಿಕ್ಸ್ ಮಾಡಿರೋ ವಿಡಿಯೋ ಮತ್ತು ಹಾಕಿಸ್ಕೊಂಬಂದಿರೋ ವಿಡಿಯೋನ ನಾನು ತೋರ್ಸೋದಕ್ಕಾಗಿಲ್ಲ, ಏಕೆಂದರೆ ಊರಲ್ಲಿರೋದ್ರಿಂದ ಅವರು ಯಾವಾಗ ಹಾಕಿಸ್ಕೊಂಬಂದ್ರೋ ಗೊತ್ತೇ ಇರಲಿಲ್ಲ. ನಾವು ಹೊರಗಡೆ ಎಲ್ಲ ಹೋಗಿದ್ವಿ, ಅಷ್ಟರೊಳಗಡೆ ಹೋಗಿ ಹಾಕಿಸ್ಕೊಂಬಂದಿದ್ರು. ಇದು ಹನ್ನೆರಡು ಕೆ ಜಿ ಇದೆ ಚಿಲ್ಲಿ ಪೌಡ್ರು, ಧನಿಯಾ ಪೌಡ್ರು ಮತ್ತು ನಾವು ಹಾಕಿರೋ ಕಾಳುಗಳು ಎಲ್ಲ ಸೇರಿ ಹನ್ನೆರಡು ಕೆ ಜಿ ಇದೆ. ಸಾಂಬಾರು ಪುಡಿ ಮಾಡ್ಕೊಂಡು ಬಂದಾದಮೇಲೆ ಚೆನ್ನಾಗಿ ಆರಿಸ್ಬೇಕು. ನಾವು ಆಲೇ ಊರಿಗೆ ಹೊರಟಿದ್ವಿ, ಅವರೇ ಮಾಡ್ಕೊಳ್ಳಿ ಅಂತ ಅಂದ್ಬಿಟ್ಟು ನಾವು ಬಂದುಬಿಟ್ವಿ. ಇದನ್ನು ಚೆನ್ನಾಗಿ ಆರಾದಮೇಲೆ ಜರಡಿ ಆಡ್ಬಿಟ್ಟು ಒಂದು ಬಾಕ್ಸ್ಗೆಲ್ಲನ ಚೆನ್ನಾಗಿ ಟೈಟಾಗಿ ತುಂಬಬೇಕಾಗುತ್ತೆ. ಗಾಳಿ ಇಲ್ದಾಗೆ ಟೈಟಾಗಿ ನಾವು ಅದ್ಮಿ ಅದ್ಮಿ ತುಂಬಿಟ್ಟು ಅದಾದಮೇಲೆ ಒಂದು ಪೇಪರ್ ಹಾಕ್ಬಿಟ್ಟು ಅದ್ರ ಮೇಲ್ಗಡೆ ಪೇಪರ್ ಹಾಕ್ಬಿಟ್ಟು ಒಂದು ಸ್ವಲ್ಪ ಉಪ್ಪು ಮತ್ತು ಚಕ್ಕೆ ಲವಂಗ ಮಿಕ್ಸ್ ಇರುತ್ತಲ್ಲ, ಚಕ್ಕೆ ಲವಂಗ ಮತ್ತು ಪಲಾವ್ ಎಲೆ ಎಲ್ಲ ಹಾಕ್ಬಿಟ್ಟು ಮೆಣಸಿನ್ಕಾಯಿ ಎಲ್ಲ ಹಾಕಿ ಮಡಗಿದ್ರೆ ಎರಡು ವರ್ಷ ಆರಾಮಾಗಿ ಹುಳ ಆಡ್ದಂಗೆ ಇಟ್ಕೊಂಬೋದು. ಇಷ್ಟು ಈಸಿಯಾಗಿ ನಾನು ಸಾಂಬಾರು ಪುಡಿನ ಮನೆಯಲ್ಲಿ ಎರಡು ವರ್ಷಕ್ಕಾಗುವಷ್ಟು ಯಾವ ರೀತಿ ಸಿಂಪಲಾಗಿ ಮಾಡ್ಕೊಂಬೋದು ಅಂತಂದ್ಬಿಟ್ಟು ನಾನು ಈ ವಿಡಿಯೋದಲ್ಲಿ ನಿಮ್ಮ ಜೊತೆ ಹಂಚ್ಕೊಂಡಿದ್ದೀನಿ. ಈ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅಂತ ನಾನು ತಿಳ್ಕೊತಾ ಇದ್ದೀನಿ. ಇಷ್ಟ ಆಗಿದೆ ಈ ವಿಡಿಯೋಕ್ಕೊಂದು ಲೈಕ್ ಕೊಡಿ, ಹಾಗೆ ನಿಮ್ಗೆ ಗೊತ್ತಿರೋರಿಗೆ ಈ ವಿಡಿಯೋನ ಶೇರ್ ಮಾಡಿ, ನಿಮ್ಮ ಅನಿಸಿಕೆ ಅಭಿಪ್ರಾಯನ ಕಮೆಂಟ್ ಮೂಲಕ ವ್ಯಕ್ತಪಡಿಸಿ, ಹಾಗೆ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೊಮ್ಮೆ ಸಿಗೋಣ, ಅಲ್ಲಿವರೆಗೂ ಧನ್ಯವಾದಗಳು. Thank you.